ಎಲ್ರಿಗೂ ನಮಸ್ಕಾರ. ಈ ಸಂದರ್ಭದಾಗ ಗುರುಗುರಿ ಸೋಮಲಿಂಗೇಶ್ವರ ಮತ್ತು ನಾಡಗೌಡ ಅಮೋಘಸಿದ್ದೇಶ್ವರ ಮನದಲ್ಲಿ ನೆನೆಯುತ್ತಾ ವಿಷಯ ಏನಂದ್ರ, ಇದ್ರ ಹಿಂದೆ ನಾ sidda siri granth ಒಳಗೆ ಹೆಂಗೈತ್ಲೆ ಹಂಗ amoghasiddeshwar ಚರಿತ್ರೆಯನ್ನ ಹೇಳಿದ್ದೆ. ನೀವು ನೋ ನೀವು ನೋಡಿರ್ಬೋದು. ಹತ್ತು ಭಾಗಗಳನ್ನ ಮಾಡಿ ವಿಡಿಯೋ ಮಾಡಿ ಹಾಕಿದ್ನಿ. ಮತ್ತ ಇವಾಗ ಇದು ಹನ್ನೊಂದನೇ ಭಾಗದ. ಇವಾಗಿನ ವಿಡಿಯೋದಾಗ ವಿಷಯ ಏನಂತ ಕೇಳಿದ್ರ, ಕೈಲಾಸದಿಂದ ಇಳಿದ ಅಮೋಘ ಸಿದ್ಧ ಅಂತ ಹೇಳಿ. ಅಮೋಘ ಸಿದ್ಧ ಹೆಂಗ ಕೈಲಾಸದಿಂದ ಇಳಿತಾನ, ಅದ ಕನ್ವರ್ಸೇಷನ್, ಅದ ಸಿಚುವೇಶನ್ ಐತಿ ಇಲ್ಲಿ. ಏನಂತಂದ್ರ ಏನಾಗಿರ್ತದ, ಅಮೋಘಸಿದ್ಧ ಶಿವ ಪಾರ್ವತಿ ತಗೊಂಡಿರ್ತಕ್ಕಂಥ ಪರೀಕ್ಷೆ ಒಳಗೆ ಗೆದ್ದಿರ್ತಾನ. ಪಾರ್ವತಿ ತಗೊಂಡಿರ್ತಾಳಲ್ಲ, ಹುಳ ಮುಟ್ಲಾರ್ದ ಹೂವ, ಕಪ್ಪಿ ಮುಟ್ಲಾರ್ದ ಸೀತಾಳ ತಂದು ಪೂಜೆ ಮಾಡ್ಬೇಕಂದಾಗ ಅಮೋಘಸಿದ್ಧ ಬಂದು ಪೂಜೆ ಮಾಡಿ ಆ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡಿ ಗೆದ್ದಿರ್ತಾನ. ಅದೆಲ್ಲ ಆಗಿರ್ತದ. ಆ, ಶಿವ ಯೋಚನೆ ಮಾಡ್ಕೋತ ಕೂತಿರ್ತಾನ. ಏನ್ ಯೋಚನೆ ಮಾಡ್ಕೋತ ಕೂತಿರ್ತಾನ ಅಂದ್ರ, ಅವಾಗಿನ ಸಂದರ್ಭದಾಗ ಕಲಿಯುಗ ಅಂದ್ರ ಮೊದ್ಲ ಕೆಟ್ರಿ. ಕಲಿಯುಗದಾಗ ಅನ್ಯಾಯ, ಅಸತ್ಯ, ಧರ್ಮ, ಅತ್ಯಾಚಾರ, ಭ್ರಷ್ಟಾಚಾರ ಇದೆಲ್ಲ ಹೆಚ್ಚಾಗಿರ್ತದ. ಇದನ್ನೆಲ್ಲ ನಾವು ಹೋಗ್ಲಾಡ್ಬೇಕಲ್ಲ, ಹೋಗ್ಲಾಡ್ಸ್ಬೇಕು. ಪರಮೇಶ್ವರ ಅಂದ್ಮೇಲೆ ಇಡೀ ಬ್ರಹ್ಮಾಂಡ ನಾವು ನೋಡ್ಕೋಬೇಕಲ್ಲ, ಅದ್ ಮಾಡ್ಬೇಕು, ಏನ್ ಮಾಡ್ಬೇಕಂತ ಯೋಚನೆ ಮಾಡ್ಕೋತ ಕೂತಾಗ ನಾರದ ಮುನಿ ಬರ್ತಾನ. ನಾರದ ಮುನಿ ಬಂದ ಕಲಿಯುಗದಲ್ಲಿ ನಡೀತಿರ್ತೈತಲ್ಲ ಅತ್ಯಾಚಾರ, ಅನ್ಯಾಯ, ಅಸತ್ಯ, ಧರ್ಮ ನಡೀತಕ್ಕಂಥ ವಿಷಯ ಪರಮೇಶ್ವರ ಹೆಂಗ್ ಹೆಂಗ್ ನಡ್ದದ, ಅದಕ್ಕೆ ಏನಾದ್ರು ಉಪಾಯ ಮಾಡು ಅಂತ ಹೇಳಿ ಪರಮೇಶ್ವರ ಹೇಳಿದಾಗ ಪರಮೇಶ್ವರ ಶಿವ ಯೋಚನೆ ಮಾಡ್ತಾನ. ಏನ್ ಮಾಡ್ಬೇಕು ಇದಕ್ಕಂತ ಯೋಚನೆ ಮಾಡಿದಾಗ ಅವಾಗ ಒಂದು ನಿರ್ಧಾರಕ್ಕೆ ಬರ್ತಾರ. ಏನಂತಂದ್ರ, ಈ ಕೈಲಾಸದಲ್ಲಿ ಇದ್ದ ಸೇವೆ ಮಾಡಿದ್ದ, ಭಕ್ತಿ ಮಾಡಿದ ಅಮೋಘಸಿದ್ಧನ ಕರ್ತವ್ಯ ಮುಗ್ದದ, ಇನ್ನು ಅವ ಮುಂದೆ ಜಗ ಕಲ್ಯಾಣಕ್ಕಾಗಿ, ಜಗ ಉದ್ಧಾರಕ್ಕಾಗಿ ಹೋಗ್ಬೇಕಾಗ್ಯದ ಅಂತ ಹೇಳಿ ಹೇಳಿ ಅಮೋಘಸಿದ್ಧನ ಕರೆದು, ಹಿಂಗ ಹಿಂಗ ಅದಪ್ಪ ಅಪ್ಪ, ಹಿಂಗ ಹಿಂಗ ಅದಪ್ಪ ಅಮೋಘಸಿದ್ಧ, ಮತ್ತೆ ನೀ ಆ ಕಲಿಯುಗದಾಗ ಭಕ್ತರ ಉದ್ಧಾರಕ್ಕಾಗಿ, ಜಗ ಕಲ್ಯಾಣಕ್ಕಾಗಿ ನೀನು ಹೋಗ್ಬೇಕಾಗ್ಯದ, ಬಹಳ ಅಸತ್ಯ ಅಧರ್ಮ ನಡೆದದ, ಕಲಿಯುಗದಾಗ ಕಟ್ಟಿ ಏರಿ ಧರ್ಮರ ನ್ಯಾಯ ಸುಳ್ಳಾದ್ರೂ ಸಿದ್ಧರ ಸಿದ್ಧಾಟಿಗೆ ಸುಳ್ಳಾಗಂಗಿಲ್ಲ ಅಂತ ಹೇಳಿ ಆಶೀರ್ವಾದ ಮಾಡಿ, ನಿನಗೇನೇನು ಬೇಕಾ, ಮಳಿಕೀಲ, ಬೆಳಿಕೀಲ, ಬಂಜಿಕ್ ತೊಟ್ಲ, ಭಕ್ತಗ್ ಭಾಗ್ಯ, ಹೋಮದ ಕಂಬಳಿ, ನೇಮದ ಬೆತ್ತ, ಇದೆಲ್ಲವನ್ನು ಕೊಟ್ಟು ಓಂ ಮ- ಓಂ ಸೋಮ ಮಂತ್ರನ ಕರ್ಣದೊಳಗಿಟ್ಟು ಆಶೀರ್ವಾದ ಮಾಡಿ, ಇ- ಇದಷ್ಟ ಯಾಕ, ನೀ ಯಾವಾಗ ನೆನೆಸ್ತಿಲ್ಲ ಅವಾಗ ನಿನ್ನ ಮುಂದೆ ನಾ ಇರ್ತೇನೆ ಅಂತ ಹೇಳಿ ಹೇಳಿ ಆಶೀರ್ವಾದ ಆಶೀರ್ವಾದ ಮಾಡಿ ಅಮೋಘಸಿದ್ಧನ ಕಳಿಸ್ಕೊಡ್ತಾರ. ಅದ ಸಂದರ್ಭದೊಳಗ ಅಮೋಘಸಿದ್ಧನ ಜೊತೆ ಭೂತಾಳ ಸಿದ್ಧ ಕೂಡ ಬರ್ತಾರ. ಅಲ್ಲಿಂದ ಏರವರು ಮಂದಲಗಿರಿಗೆ ಬರ್ತಾರ. ಭೂತಾಳ ಸಿದ್ಧ ಮತ್ತು ಹೌದು ಅಮೋಘಸಿದ್ಧ ಮಂದಲಗಿರಿಗೆ ಬಂದಾಗ, ಮಂದಲಗಿರಿ ಅನ್ನೋದು ಬಹಳ ಗುಡ್ಡ ಬೆಟ್ಟ ಗಿಡ ಮರಗಳನ್ನ ಹೊಂದಿರತಕ್ಕಂಥ ನಾಡ. ಅಲ್ಲಿರ್ತಕ್ಕಂಥ ಜನ ಬಹಳ ಕಳ್ಳ, ಅಂದ್ರ ಒಟ್ಟ ಬೆಳಿ ಇಲ್ಲ, ಬೆಳಿ ಇಲ್ಲ, ಅನ್ಯಾಯ ಅಸತ್ಯ ಎಲ್ಲ ಹೆಚ್ಚಾಗ್ಯದ, ಕಳ್ಳ ಕಳ್ತನ ಮಾಡ್ಕೊಂಡು ತಿನ್ನೋ ಜನ. ಆ- ಅಲ್ಲಿ ಬಂದು ಅಲ್ಲಿರ್ತಕ್ಕಂಥ ಜನರಿಗೆ ಉಪದೇಶ ಮಾಡಿ ಅವ್ರನ್ನೆಲ್ಲರನ್ನು ಕೂಡ ಮಾರ್ಪಾಡನೆ ಮಾಡಿ ಅವ್ರೆಲ್ಲರಿಗೂ ಒಂದು ಒಳ್ಳೆ ದಾರಿಯೊಳಗೆ ನಡೆಸಿ ಕಳಸ್ ಆ, ಒಂದು ವ- ಜಗ ಉದ್ಧಾರ ಮಾಡ್ತಾರ. ಅಲ್ಲಿಂದ ಅವ್ರ ದ್ರೋಣಗಿರಿಗೆ ಬರ್ತಾರ. ದ್ರೋಣಗಿರಿ ಒಳಗಿರ್ತಕ್ಕಂಥ ಜನ ಒಂದು ಆದಿವಾಸಿ ಜನ, ಬುಡಕಟ್ಟು ಜನ. ಅಲ್ಲಿ ಅವರು ಕೂಡ ಹಾದಿ ಹೊಕ್ಕರನ್ನ ಬಡ್ದು ತಿನ್ನುವಂತ ಜನ. ಅಲ್ಲಿ ಕೂಡ ಅಮೋಘಸಿದ್ದೇಶ್ವರರು ಅವರು ಉಪದೇಶ ಮಾಡಿ ಅವ್ರ ಜನರನ್ನ ಉದ್ಧಾರ ಮಾಡ್ತಾರ. ಅಲ್ಲಿಂದ ಅಮೋಘಸಿದ್ಧ ಮತ್ತು ಭೂತಾಳಸಿದ್ಧ ಶ್ರೀಶೈಲ ಪರ್ವತಕ್ಕೆ ಬರ್ತಾರ. ಶ್ರೀಶೈಲ ಪರ್ವತಕ್ಕೆ ಬಂದ ಅಲ್ಲಿ ಅಲ್ಲಿ ಕೂಡ ಅಮೋಘಸಿದ್ದೇಶ್ವರ ದಿನನಿತ್ಯದ ಕಾರ್ಯ ಏನಿರ್ತಲ್ಲ ನಡೀತಾ ಇರತ್ತ. ಅವ್ರ ಪವಾಡಗಳು ಉಪದೇಶ ಮಾಡ್ಕೋತ ಜನರ ಉದ್ಧಾರ ಮಾಡ್ಕೋತ ಜಗ ಕಲ್ಯಾಣ ಮಾಡ್ತಾ ಜಗ ಕಲ್ಯಾಣ ಮಾಡ್ಕೋತ ಭಕ್ತರನ್ನ ಗಳಿಸ್ಕೋತ ಅಲ್ಲೇ ಹೋಗ್ತಾರ. ಅಲ್ಲಿ ಶ್ರೀಶೈಲ ಪರ್ವತಕ್ಕೆ ಬಂದ.
ಅಲ್ಲಿ ಬಂದು ಒಂದು ಆಲದ ಗಿಡದ ಕೆಳಗ್ ಕೂತ ವಿಶ್ರಾಂತಿ ತಗೋತಾರಂತ. ವಿಶ್ರಾಂತಿ ತಗೊಂಡಾಗ ಆ ಆಲದ ಗಿಡಕ್ಕ ಅಮೋಘಿ ಆಲದ ಮರ, ಅಮೋಘಿ ಆಲದ ಮರ ಅಂತ ಹೇಳಿ ಹೆಸರೈತಂತ. ಇವತ್ತಿಗೂ ಕೂಡ ಅಲ್ಲಿ ಯೋಗಿ ಆಲದ ಮರ, ಯೋಗಿ ಆಲದ ಮರ ಅಂತ ಕರೀತಾರಂತ. ಅಲ್ಲೇ ಒಂದು ಕಂಬಳಿ ಹಾಸಿ ತಪಸ್ವಿ ಕುಂಡಿರ್ತಾರಂತ. ತಪಸ್ವಿ ಕುಂ ಕುಂತಿರ್ತಕ್ಕಂಥ ಸಂದರ್ಭದೊಳಗ ಕಂಬಳಿ ಮಠ ತಯಾರಾಗ್ತದ. ಅದೇ ಕಂಬಳಿ ಮಠ ಇವತ್ತಿಗೂ ಕೂಡ ಐತಿ. ಇವತ್ತಿಗೂ ಕೂಡ ಅದಕ್ಕೆ ಹೆಸರು ಕಂಬಳಿ ಮಠ ಇದ್ದುದು ಕಂಬರಿ ಮಠ, ಕಂಬರಿ ಮಠ ಹಾಕುತ್ತ ಬಂದೈತಿ. ಇನ್ನು ಅಲ್ಲಿಂದ ಅವ್ರ ಕೆಲಸ ಮುಗಿಸ್ಕೊಂಡು ಅಲ್ಲಿರ್ತಕ್ಕಂಥ ಕಾರ್ಯ ಮುಗಿಸ್ಕೊಂಡು ಉಪದೇಶ ಮಾಡಿ ಜಗ ಕಲ್ಯಾಣ ಮಾಡಿ ಅಲ್ಲಿಂದ ಅವ್ರು ಹಸ್ತಿನಾಪುರಕ್ಕೆ ಹೋಗ್ತಾರ. ಹಸ್ತಿನಾಪುರಕ್ಕೆ ಹೋಗೋದು ನಾವು ಮುಂದಿನ ಭಾಗದೊಳಗೆ ನೋಡೋಣ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ದಯವಿಟ್ಟು ಎಲ್ಲಾ ಕಡೆ ನೀವು ಶೇರ್ ಮಾಡ್ರಿ, ಯಾಕಂದ್ರೆ ಸಿದ್ಧರ ಒಂದು ಸ್ವಲ್ಪ ಚರಿತ್ರೆ ಎಲ್ರಿಗೂ ಗೊತ್ತಾಗ್ಲಿ. ಅದ್ರ ಜೊತೆ ಇನ್ನೊಂದು ನಾ ಏನ ಹಮ್ ಹಮ್ಕೊಂಡಿನಿ ಅಂತ ಕೇಳಿದ್ರೆ, ಆ ಅದ್ರ ಜೊತೆ ಜೊತೆ ಆ mahasiddನ ಏಳು ಮಠ, ಅಮೋಘಸಿದ್ಧನ ಇಪ್ಪತ್ತೊಂದು ಧರ್ಮರ ಮಠಮನಿಯನ್ನ ನಾನು ಸತ್ಯ ಧರ್ಮರ ದರ್ಶನನೂ ಆಯ್ತು. ಅಲ್ಲಿರ್ತಕ್ಕಂಥ ದೇವಸ್ಥಾನ ಮತ್ತು ಆ ದೇವಸ್ಥಾನ ಚರಿತ್ರೆಯನ್ನ ಕಲೆಕ್ಟ್ ಮಾಡಿ ವಿಡಿಯೋ ಮಾಡಿ ಯೂಟ್ಯೂಬ್ದಾಗ ಹಾಕತ್ತೀನಿ. ಅಲ್ಲಿ ಡ್ರಾಪ್ ಕೇಳ್ಕೊಂಡು ಹಂಗ ನಡ್ಕೊಂತು ಹೋಗಿ ಎಲ್ಲಾ ಕಡೆ ಭೇಟಿ ನೀಡಾತನು. ಆ ಕಾರಣಕ್ಕಾಗಿ ನಾ ತಾವೆಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡ್ರಿ ನನಗೆ. ನನಗೆ ಯಾಕೆ ಸಪೋರ್ಟ್ ಅಂತ ಕೇಳಿದ್ರೆ amoghasiddeshwar charitre ಇನ್ನಷ್ಟು ಜಾಸ್ತಿ ಜನರಿಗೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕಾಗಿ ನಾ ಇದನ್ನ ಮಾಡಾಕತ್ತನು. ಆ ಏನಾದ್ರೂ ತಪ್ಪಿತ್ತಂದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ದೊಡ್ಡವರ ಆಶೀರ್ವಾದ, ದೊಡ್ಡವರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. ಆ ಪ್ರಭು ಶ್ರೀರಾಮ ನಾಡಗೌಡ ಅಂಶ ತಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಜೈ ಶ್ರೀರಾಮ್.